ಸೊ ಅಪ್ಪ ಅಮ್ಮ ಅನ್ನೋ ಒಂದು ಆ, ಎಲ್ಲೋ ನೀವು ಹೇಳ್ಕೊಳ್ಳೋಕ್ಕೂ ಬಯಸಿಲ್ಲ ಇದು. ಸೊ ವಾಟ್ಸ್ ಆನ್ your ನಿಮ್ಮ ಥಾಟ್ಸ್ ಏನು ಇದ್ರ ಮೇಲೆ ಅನ್ನೋ ಥರ?
ಸಿ ಮೊದಲನೇದಾಗಿ ನೀವು ನಾನು ಆಗ್ಲೇನೂ ಹೇಳಿದೆ, ಇವಾಗಲೂ ಹೇಳ್ತೀನಿ, ಯಾರೂ ಇಲ್ದೋರವ್ರಿಗೆ ಮೇಲೊಬ್ಬ ಇರ್ತಾನೆ, ದೇವರು.
ಹ್ಮ್. ದೇವ್ರು. ಹ್ಮ್ ಹ್ಮ್
ನನಗೆ ಬುದ್ಧಿ ಬಂದಾಗಿಂದನೂ ಅದೇ, ನನಗೆ ಅಪ್ಪ ಅಮ್ಮನ ಪ್ರೀತಿ ಚಿಕ್ಕವಳಿದಾಗ್ಲೂ ಸಿಕ್ಕಿಲ್ಲ. ಮನೇಲಾಗುವಂಥ ಆಗ್ತಿದ್ದಂತಹ ಕೆಲವೊಂದು ಘಟನೆಗಳು, ಫೈಟ್ಸು, ಅದರಿಂದ ನನಗೆ ಅಮ್ಮ ಮಂಕ ಕುತ್ಕೊಂಡ್ಬಿಡೋರು. ನನಗೆಲ್ಲೂ ಆ ಒಂದು ಪ್ರೀತಿ ಅಪ್ಪನಿಂದ ಅಮ್ಮನಿಂದ ಸಿಕ್ಕೇ ಇಲ್ಲ. ಅಪ್ಪ ಯಾವಾಗಲೂ ಹೆದರ್ಸೋರು, ಹೊಡೆಯೋರು, ಆ ಥರ ಇರ್ತಿತ್ತು. ಅಮ್ಮನ ಕಡೆಯಿಂದನೂ ಪ್ರೀತಿ ಇಲ್ಲ.
ಹ್ಮ್.
ಅಂದರೆ ಹಾಗೆ ಒಂಥರ ಅಪ್ಪ ಅಮ್ಮನ ಪ್ರೀತಿ ಅಂತ ನಾನು ನೋಡಿದ್ದು ಎಲ್ಲಿ ಗೊತ್ತಾ? ನೀವು ನಂಬ್ತೀರಾ ಬಿಡ್ತೀರಾ, ಸೀರಿಯಲ್ಸ್ ಶುರು ಮಾಡಿದಾಗ, ನನ್ನ ಫಸ್ಟ್ ಸೀರಿಯಲ್ ಸುಂದ್ರಿ ಅಂತ ಮಾಡಿದಾಗ ಲೂಸ್ ಮಾದ ಯೋಗಿಯವರಮ್ಮ ಅಂಬುಜಾ ಅಮ್ಮ ಮತ್ತು ಬಾಲಿ ಸರ್ ಅಂತ ಅವರು ಅವರು ನಮ್ಮ ಟಿ ಎನ್ ಸೀತಾರಾಮ್ ಅವ್ರ ತಮ್ಮ, ಅವರ ಅವರಿಬ್ಬರು ನಂಗೆ ಅಪ್ಪ ಅಮ್ಮ ಆಗಿದ್ರು, ಅಂಬುಜಾ ಅಮ್ಮ ಆ್ಯಂಡ್ ಬಾಲಿ ಸರ್.
ಹ್ಮ್.
ಅವರು ಅವ್ರ ಮೂಲಕನೇ ನಂಗೆ ಅಪ್ಪ ಅಮ್ಮನ ಪ್ರೀತಿ ಅಂತ ಶುರು ಆಗಿದ್ದು. ಅದಾದಮೇಲೆ ಅಗ್ನಿಸಾಕ್ಷಿಲಿ ವನಿತಾ ವಾಸು ಅವರು, ಅವರಮ್ಮ ತಾಯಿ ಪಾತ್ರ ಮಾಡಿದ್ರಲ್ಲ, ಅದರಲ್ಲಿ ಸೀನ್ಸ್ ಬರ್ತಿತ್ತಲ್ಲ ಮಗಳನ್ನ ಪ್ರೀತಿ ಮಾಡುವಂಥದ್ದು.
ಹ್ಮ್. ಹ್ಮ್, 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 ಹ್ಮ್.
ಅದಾದಮೇಲೆ ನನ್ನರಸಿ ರಾಧೆಲಿ ಸಿಹಿ ಕಹಿ ಚಂದ್ರು ಅಪ್ಪ ಮತ್ತು ಹೇಮಾ ಬೆಳ್ಳೂರ್ ಅವರ ಒಂದು ಪ್ರೀತಿ.
ಹ್ಮ್, ಹ್ಮ್, ಹ್ಮ್.
ಲಿಟ್ರಲಿ ನೀವು ನಂಬಲ್ಲ, ಒಂದು ಸೀನಲ್ಲಿ ಹೆಂಗಿತ್ತಂದರೆ ಅಮ್ಮನ ತೊಡೆ ಮೇಲೆ ನಾನು ಮಲ್ಕೋಬೇಕು, ಮಲ್ಕೊಂಡಿರ್ತೀನಿ, ಅದು ವ್ಯಕ್ತಪಡಿಸ್ಬೇಕು ಅದು ಒಂದು ಎಮೋಷನ್ಸ್. ನಂಗೆ ಅದು ಬರ್ತಾ ಇಲ್ಲ, ಯಾಕಂದರೆ ನಂಗೆ ಒಂದು ಅಪ್ ಅಮ್ಮನ ಪ್ರೀತಿನೇ ಸಿಕ್ಕಿಲ್ಲ ಅಲ್ವಾ.
ಹ್ಮ್.
ಅವ್ರು ಏನಮ್ಮ ನಿಮ್ಮ ಅಮ್ಮನ ತೊಡೆ ಮೇಲೆ ಮಲ್ಕೊಂಡ್ರೆ ಹೆಂಗೆ ಮಾ ಇರ್ತೀಯ ಹಂಗಿರು. ನಾನು ಹೇಳೇ ಬಿಟ್ಟೆ ನಂಗೆ ಅಮ್ಮ ಇಲ್ಲ ಅಂತ.
ಹ್ಮ್.
ಅವ್ರು ಒಂದು ನಿಮಿಷ ಡೈರೆಕ್ಟ್ ಮಂಕಾಗ್ಬಿಟ್ರು.
ಹ್ಮ್, ಹ್ಮ್.
ಆಮೇಲೆ
ಬಟ್ ನೀವು ಹೆಂಗೆ ಓವರ್ಕಮ್ ಮಾಡಿದ್ರಿ ಆ ಥರ ಸೀನ್ಸಿಂದ? ಯಾಕೆಂದರೆ ಚೈಲ್ಡ್ಹುಡ್ ಸೀನ್ಸ್ ಏನಿರುತ್ತೆ ಅದು ಯಾವಾಗಲೂ ನಮ್ಗೆ ಇಂಪ್ಯಾಕ್ಟ್ ಮಾಡುತ್ತಂತೆ. ನಾವು ಮುಂದೆ ಬಂದಂಗೆ ಬಂದಂಗೆ ನಾವು ಎಷ್ಟೊಂದು ಈಗ ಎಷ್ಟೊಂದು ಸಲ ನಾವು ನೋಡಿದಾಗ ಕೆಲವರು ಇಂಟ್ರೋವರ್ಟ್ಸ್ ಅಂತ ಹೇಳ್ತೀವಲ್ವ ನಾವು ಇಂಟ್ರೋವರ್ಟ್ಸ್ ಅಂತ, ಬಟ್ ಅವ್ರ ಕಾರಣಗಳು ತುಂಬ ಇರುತ್ತೆ. ಬೇರೆಯವರೆಲ್ಲ ಸಿಂಗಲ್ ಆಗಿರ್ತಾರೆ ಅಥವಾ ಒಂಟಿಯಾಗಿರ್ತಾರೆ, ಇಡೀ ಲೈಫ್ನೇ ಒಂಟಿಯಾಗಿ ಕಳಿಬೇಕು. Because ಅದರಿಂದ ತುಂಬ ದೊಡ್ಡ ರೀಸನ್ಸ್ ಇರುತ್ತೆ. ಚೈಲ್ಡ್ಹುಡ್ಡಲ್ಲಿ ಆಗುವಂಥ ಇಂಪ್ಯಾಕ್ಟ್ಸ್ ಏನಿರುತ್ತೆ ಅದೆಲ್ಲ ಕೂಡ ಆ, ನಮ್ಮ ಮೈಂಡಿಗೆ ಇಂಪ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಮೇಲೆ ನಾವು ಹಾಗೆ ಪರಿವರ್ತನೆಗೊಳ್ಳೋದು ಮುಂದೆ ಬಂದಾಗ. ಸೊ ನೀವು ಹೇಗೆ ಓವರ್ಕಮ್ ಮಾಡಿ ಇಷ್ಟು ಇಂಡಿಪೆಂಡೆಂಟ್ ಆಗಿ ಇವತ್ತು ಕುತ್ಕೊಂಡಿದ್ದೀರಾ? I think ನೀವು ಅದನ್ನು ಹೇಳಿದ್ರೆ ಎಷ್ಟೋ ಯಂಗ್ಸ್ಟರ್ಸ್ಗೆ ಅದು ನಿಜ ಒಂದೊಳ್ಳೆ ಸಜೆಷನ್ಸ್ ಥರನೂ ಆಗುತ್ತೆ.
ಹೌದು, ಒಂದು ಅದೇ ಮೊದಲು ಅಪ್ಪ ಅಮ್ಮಂದು ಮುಗ್ಸೋಣ. ಏನಂದರೆ ಅದೇ ಅಪ್ಪ ಅಮ್ಮಂದು ಅದೇ ಆ ಥರ ಇತ್ತಲ್ವ, ಸೊ ನನಗೆಲ್ಲೂ ಆ ಒಂದು ಪ್ರೀತಿ ಸಿಕ್ಕಿಲ್ಲ.
ಹ್ಮ್.
And childhood was like very bad ನಂದು. ಸೊ ನಾನು ಯಾವಾಗ ಬುದ್ಧಿ ಬಂದಾಗಿಂದ ನನ್ನನ್ನು ನಾನು ನೋಡ್ಕೊಳಕ್ಕೆ ಶುರು ಮಾಡಿದೆ. ನಂಗೆ ಅವಾಗಲೇ ನಿಜವಾದ ಜೀವನ ಏನು ಅಂತದ್ದು ಗೊತ್ತಾಗಿದ್ದು.
ಹ್ಮ್, ಹ್ಮ್.
ದುಡ್ಡು ಬೆಲೆ, ಊಟದ ಬೆಲೆ, ರಿಲೇಟಿವ್ಸ್ ಆ್ಯಂಡ್ ಫ್ರೆಂಡ್ಸ್ ಎಲ್ಲಾರ್ದು ಬೆಲೆ ಗೊತ್ತಾಗಿದ್ದು.
ಹ್ಮ್, ಹ್ಮ್.
ನಾನು ಸಿ ನಾನು ಚಿಕ್ಕ ವಯಸ್ಸಿಂದ ಒಬ್ಬಂಟಿಯಾಗಿ ಬೆಳೆದಿದ್ರು ಕೂಡ ನಾನು ಜನ ಜನ ಇದ್ದ ತಕ್ಷಣ ಎಲ್ಲೋ ಮೂಲೆಯಲ್ಲಿ ಕೂತ್ಕೊಳ್ಳೋ ಹುಡುಗಿ ಖಂಡಿತ ಅಲ್ಲ. I am very talkative ಆಗಿರೋದ್ರಿಂದ ನಾನು ಆರಾಮಾಗಿ ಎಲ್ಲರ ಹತ್ರನೂ ಮಾತಾಡ್ಸ್ತೀನಿ ಗೊತ್ತಾ.
hmm, hmm.
ನೀವು ನಂಬಲ್ಲ, ನನ್ನ ಸೀರಿಯಲ್ ಸೆಟ್ಟಲ್ಲಿ ಡೈರೆಕ್ಟರ್ಗೆ ಹೆಂಗೆ ಗುಡ್ ಮಾರ್ನಿಂಗ್ ಹೇಳ್ತೀನೋ ಲೈಟ್ ಬಾಯ್ಸ್ಗೂ ಕೂಡ ಗುಡ್ ಮಾರ್ನಿಂಗ್ ಹೇಳ್ತಿ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೆ.
ಹ್ಮ್.
ಅವರು ಕೂಡ ಲೈಟ್ ಬಾಯ್ಸ್ನು ಕೂಡ ಫ್ರೆಂಡ್ ಮಾಡ್ಕೋತಿದ್ದೆ. ನಾನು ಫ್ರೆಂಡ್ಲಿಯಾಗೆ ಮಾತಾಡ್ತಿದ್ದೆ. ಅಣ್ಣ ಏನು ಊಟ ಆಯ್ತಾ, ಹೆಂಗಿದ್ದಾಳೆ ನಿಮ್ಮ ಡವ್ವು, ಹಂಗೆ ಯಾರ ಜೊತೆ ನಿಮ್ಮ ಡವ್ ಜೊತೆ ಮಾತಾಡ್ತಿದ್ರ ಫೋನಲ್ಲಿ, ಏಯ್ ಹೋಗಮ್ಮ ಅಂತ ಅವರು, ನೋಡಿ ಹೆಂಗೆ ಕೇಳ್ತೀಯ ಅಂತ.
Yes, yes, yes. <laughs>
ಅಂದರೆ ಈಗ ಎಷ್ಟೊಂದು ಜನ ಆರ್ಟಿಸ್ಟು ಲೈಟ್ ಲೈಟ್ ಬಾಯ್ಸ್ ಹತ್ರ ಮಾತಾಡಲ್ಲ ಗೊತ್ತಾ?
ಹೌದು.
ನಾನು ಹಂಗಲ್ಲ, ನನಗೆ ಎಲ್ಲರೂ ಒಂದೇ.
ಹ್ಮ್.
ಯಾಕೆ ಅವ್ರು ಮನುಷ್ಯರಲ್ಲ, ಅವ್ರು ಲೈಟ್ ಬಿಟ್ರೇ ಅಲ್ವಾ ಈ ಕ್ಯಾಮ್ರಾಮನ್ ಕ್ಯಾಮ್ರಾಮನ್ ಕ್ಯಾಮ್ರಾ ಇಟ್ಕೊಂಡ್ರೆ ತಾನೇ ನಾವು ಕಾಣಿಸೋದು.
ಹ್ಮ್. ನಾವು ಚೆನ್ನಾಗಿ ಕಾಣೋದು, ರೈಟ್?
Light light mans light light ಇಟ್ಕೊಂಡ್ರೆ ನಮಗೆ ಬೆಳಕು ಮುಖ ಚೆನ್ನಾಗಿ ಕಾಣುವಂಥದ್ದು.
ಹ್ಮ್, ಹ್ಮ್, ಹ್ಮ್.
ಮೇಕಪ್ ಮ್ಯಾನ್ ಮೇಕಪ್ ಮಾಡಿದ್ರೆ ನಾವು ಚೆನ್ನಾಗಿ ಕಾಣ, ಇದೆಲ್ಲ ಇರುತ್ತೆ. ಸೊ ಎಲ್ರಿಗೂ ಅವ್ರವ್ರದ್ದೇ ಕೆಲಸಕ್ಕೆ ತೂಕ ಇದೆ ಆ್ಯಂಡ್ ಅದಕ್ಕೆ ನಾವು ಗೌರವ ಸಲ್ಲಿಸಬೇಕು.
ಹ್ಮ್.
ಲೈಟ್ ಆಫೀಸರ್ಸ್ ಅಂತಲೇ ಹೇಳೋದು ಗೊತ್ತಾ, ಲೈಟ್ ಬಾಯ್ಸ್ ಲೈಟ್ ಮ್ಯಾನ್ ಅಂತ ಹೇಳಲ್ಲ, ಲೈಟ್ ಆಫೀಸರ್ಸ್ ಅಂತ ಲೈಟ್ ಆಫೀಸರ್ ಅಂತ ಹೇಳ್ತಾರೆ.
ಎಸ್. ಹ್ಮ್.
ಸೊ ಅದು ಅವ್ರ ಕೆಲ್ಸಕ್ಕೆ ಕೊಡೋ ಒಂದು ಬೆಲೆ.
ಹ್ಮ್, ಹ್ಮ್, ಹ್ಮ್.
ಸೊ ಹಾಗೆ ನಾನು ನಾನು ಒಬ್ಬಂಟಿಯಾಗಿ ಬೆಳೆದಿದ್ರು ನನಗೆ ಜನ ಅಂದರೆ ತುಂಬ ಇಷ್ಟ, ಜನಗಳ ಮಧ್ಯೆ ಇರೋಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಮ್.
But not all the time, sometimes ನಾನು ಮೂಡಿ ಕೂಡ ಹೌದು. ಮೂಡಿ ಆಗಿದ್ದಾಗ ನಂಗೆ ಯಾರೂ ಬೇಡ ಅಂತ ಅನ್ಸ್ಬಿಡುತ್ತೆ. ಅಟ್ the same time ಎಷ್ಟೇ ನೂರು ಜನ ಇದ್ರು ನೂರು ಜನ ಪಟ ಪಟ ಅಂತ ಪರಿಚಯ ಮಾಡ್ಕೊಂಡು ಆರಾಮಾಗಿ ಎಲ್ಲರ ಹತ್ರನೂ ಮಾತಾಡ್ಕೊಂಡು ಇದ್ಬಿಡ್ತೀನಿ.
<chuckles>
ಯಾ
ಓಕೆ. ಸೊ ಹಾಗಾದ್ರೆ ಆ, ಅಮೂಲ್ಯ ಅವ್ರು ನೀವು ಹೇಳ್ದಂಗೆ ಚೈಲ್ಡ್‌ಹುಡ್ಡು ಅಷ್ಟು ಗ್ರೇಟಾಗಿ ಇಲ್ಲ ಅಂತ ಅಂದ್ರೂ, ಬಟ್ ಈಗ ನೀವು ಇಂಡಿಪೆಂಡೆಂಟ್ ಆಗಿ ಸಿಕ್ಕಾಪಟ್ಟೆ ಕೆಲಸಗಳನ್ನ ಮಾಡ್ತಿದ್ದೀರಾ, ಒಳ್ಳೆ ಲೈಫ್ನ ಲೀಡ್ ಮಾಡ್ತಾ ಇದ್ದೀರಾ.
ಹ್ಞೂ
ಸೊ ಇದಕ್ಕೆ ಒಂದೆಲ್ಲೋ ಒಂದ್ ಕಡೆ ಸಪೋರ್ಟ್ ಆಗಿ ನಿಮ್ಮ ಅಣ್ಣ ಕೂಡ ನಿಂತ್ಕೊಂಡ್ರು, ಅಶ್ವಥ್ ಅವರು.
ಹ್ಞೂ
ಸೊ ಅವ್ರ ಬಗ್ಗೆ ಹೇಳೋದಾದ್ರೆ?
ಅಣ್ಣ ಬಗ್ಗೆ ಹೇಳೋದಾದರೆ ಅದೇ, ನಾನು ಯಾವತ್ತೂ ಅಣ್ಣ ಇಂದ ಯಾವ ರೀತಿ ಸಹಾಯ ಖಂಡಿತ ಪಡೆದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಕಮೆಂಟ್ ಮಾಡೋರು ಮಾಡ್ಬೋದು, ಓಕೆ ನೀನು ಅವ್ರ ತಂಗಿ ಇವ್ರ ತಂಗಿ, ಇನ್ನೊಂದು ನಿಮ್ಮ ಅಣ್ಣ ಇದ್ದಾರೆ, ತಂಗಿ ಇದ್ದಾಳೆ, ಇನ್ನೊಂದು ಮತ್ತೊಂದು.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಇಲ್ಲ, ನಾನು ಇದುವರೆಗೂ ಟಿಲ್ ನಾವು ಯಾರ ಒಂದು ಸಪೋರ್ಟ್ ಇಲ್ದಿರ ಬಂದಿರೋ ಅಂಥದ್ದು.
ಹ್ಮ್.
ನಾನು ಗಾ ಅಂದರೆ ಗಾಡ್ ಫಾದರ್ ಅಥವಾ ಇಂಡಸ್ಟ್ರಿಗೆ ಇಂಟ್ರಡ್ಯೂಸ್ ಮಾಡಿದಂದರೆ ಅದು V Manohar uncle, music director uncle ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೂಪರ್.
ಬಟ್ ಅಣ್ಣ ಓಕೆ, ಅಣ್ಣ ಇರ್ಬೋದು ಇಂಡಸ್ಟ್ರಿಲಿ, ಬಟ್ ಅಣ್ಣಯಿಂದ ನಾನು ಯಾವತ್ತೂ ಯಾವ ಥರ ಸಹಾಯ ತೊಗೊಂಡಿಲ್ಲ.
ಹ್ಮ್.
ಆ್ಯಂಡ್ ಮನೇಲೂ ಕೂಡ ನಾನು ನಾನಾಗಲಿ ಅಣ್ಣ ಆಗಲಿ ಯಾವ ಪ್ರಾಜೆಕ್ಟ್ಸ್ ಬಗ್ಗೆ ಅಥವಾ ತುಂಬ ರೇರು ಏನು ಮಾಡ್ತಿದ್ಯಾ ಅದು ಇದು ಅಂತ ಕೇಳೋದು.
ಹ್ಮ್, ಹ್ಮ್. ಹ್ಮ್.
ಊಟ ಗೀಟ ಮಾಡೋ ಟೈಮಲ್ಲಿ ನೀನೇನು ಮಾಡ್ತಿದ್ಯಾ ನಾನೇನು ಮಾಡ್ತಿದ್ದೀನಿ ಅಷ್ಟೇ ಹೇಳ್ತೀನಿ ಹೇಳ್ತೀನಿ ಆ್ಯಂಡ್ ಅಣ್ಣ ಕೆಲವೊಂದು ಸಲ ಯಾವ್ದಾದ್ರು ಪ್ರಾಜೆಕ್ಟ್ ಮಾಡುವಾಗ ಇದು ಮಾಡಬಹುದಾ ಅನ್ನೋ ಒಂದು ಸಜೆಷನ್ ಕೂಡ ತೊಗೊಂಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ.
ಹ್ಮ್. ಹ್ಮ್.
ಬಟ್ ಸಹಾಯ ಅಂತ ಯಾವತ್ತೂ ತೊಗೊಂಡಿಲ್ಲ. ಆ್ಯಂಡ್ ಅಣ್ಣ ತುಂಬ ಅದ್ಭುತವಾದ ಕಲಾವಿದ. ಯಾಕಂದರೆ ಗೊತ್ತಿರೋ ಗೊತ್ತಿರೋರು ಗೊತ್ತಿರುತ್ತಲ್ಲ ನಾನು ಅವ್ರ ತಂಗಿ ಅಥವಾ ಅವ್ರು ನಮ್ಮ ಅಣ್ಣ ಅನ್ನೋವಂಥದ್ದು.
Yes, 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 yes.
ಆ ಟೈಮಲ್ಲಿ ಏ ಓಕೆ ಎಂಥ ಒಳ್ಳೆ ಕಲಾವಿದ ನಿಮ್ಮ ಅಣ್ಣ, ನಿಮಗೆ ಅವರೇ ಸಾಕು ಗುರುಗಳು, ನೀನು ನಿಮ್ಮ ಅಣ್ಣ ಹತ್ರನೇ ಎಲ್ಲ ಕಲಿಬೋದು ಅಂತ ಹೇಳ್ತಾರೆ ನನ್ನ ಫ್ರೆಂಡ್ಸ್ ಎಲ್ಲ.
ಹ್ಮ್, ಹ್ಮ್.
ಸೊ ಯಾರೇ ಆರ್ಟಿಸ್ಟ್ ಗೊತ್ತಿರೋರು ನಿಮ್ಮ ಅಣ್ಣ ಎಂಥ ಒಳ್ಳೆ ಕಲಾವಿದ ಅಂತ ಹೇಳ್ತಾರೆ, ಅದು ಖುಷಿ ಆಗುತ್ತೆ. ನಮ್ಮ ಅಣ್ಣ ನಿಜವಾಗ್ಲೂ ತುಂಬ ಒಂಥರ ಉದಯನು ಉದಾನ್ ಉದಯೋನ್ಮುಖ ಸಾರಿ ಉದಯೋನ್ಮುಖ ಕಲಾವಿದ ಅಂತ ಹೇಳ್ಬೋದು.
ಎಸ್. ಹ್ಮ್, ಹ್ಮ್.
ಬೀಯಿಂಗ್ ಎ ಆ್ಯಕ್ಟ್ರೆಸ್ ಆ್ಯಂಡ್ ನಾನು ಡೈರೆಕ್ಟರ್ ಆಗಬೇಕು ಅಂದ್ಕೊಂಡಿರೋಳಾಗಿರೋದ್ರಿಂದ ನಾನು ನಮ್ಮ ಅಣ್ಣನ ಒಂದು ಒಳ್ಳೆ ಕಲಾವಿದನಾಗಿ ಯಾವಾಗಲೂ ನೋಡೋಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್.
ಆ್ಯಂಡ್ ಅಣ್ಣ
ನಿಮ್ ಸಿನಿಮಾದಲ್ಲಿ ಹಾಕೊಳ್ಳೋ ಏನಾದ್ರು? <laughs>
ಖಂಡಿತ ತಂಗಿ ಸಿನಿಮಾಲ ಅಣ್ಣನ ಮಾಡಿಸ್ತಾ ಇರೋಕ್ಕಾಗತ್ತಾ?
ಹಾ.
ಅವು ಆ ಅಣ್ಣಂಗೆ ಸೂಟ್ ಆಗೋ ಪಾತ್ರ ಖಂಡಿತ ಕೊಟ್ಟೆ ಕೊಡ್ತೀನಿ ನಾನು ನನ್ನ ಡೆಬ್ಯೂ.
ನೀವು ಸೃಷ್ಟಿ ಮಾಡ್ಬೇಕು, ಡೈರೆಕ್ಟರ್ ಅಲ್ವಾ?
ಹೌದು, ಕ ನಮ್ಮ ಅಣ್ಣನೇ ಕೇಳ್ತೀನಿ, ಅಣ್ಣ ನಿಂಗೆ ಯಾವ ಥರ ಪಾತ್ರ ಮಾಡಬೇಕು ಅಂತ ಹೇಳು, ನಾನು ಖಂಡಿತ ಅದೇ ಥರ ಪಾತ್ರ ನಿಮಗೋಸ್ಕರನೇ ಮಾಡ್ತೀನಿ ಅಂತ.
<laughs> ಓಕೆ.
ಅದು ಖಂಡಿತ ಇದೆ.
Superb, superb.
Actually ಅಣ್ಣಂಗೂ ಆಸೆ ಇತ್ತು ನನ್ನನ್ನು ಹಾಕೊಂಡು ಒಂದು ಸಿನಿಮಾ ಮಾಡಬೇಕು ಅನ್ನೋವಂಥದ್ದು.
ಹ್ಮ್. ಹ್ಮ್.
ಅವ್ನು ಹೇಳಿದ್ದ ನನಗೆ ಆಸೆ ಇದೆ ಅಂತ, ಗೊತ್ತಿಲ್ಲ ಅದೇನು ಅಂತ.
ಹ್ಮ್. ಹ್ಮ್.
ಆ್ಯಕ್ಚುಲಿ ಅಣ್ಣಂಗೆ ಅನುಬಂಧ ಅವಾರ್ಡ್ಸ್ ಟೈಮಲ್ಲಿ ಅನ್ಸುತ್ತೆ, ಯಾವುದೋ Anchor ಕೇಳಿದ್ರು, ನಿಮ್ಮ ತಂಗಿ ಕೂಡ ಆ್ಯಕ್ಟರು, ನಿಮ್ಗೆ ಏನಾರು ಅಂದರೆ ಒಟ್ಟಿಗೆ ಸ್ಕ್ರೀನ್ ಶೇರ್ ಮಾಡೋ ಇಂಟೆನ್ಷನ್ ಇದೆಯಾ ಅಂತ.
Yes, yes. ಹ್ಮ್. ಹ್ಮ್.
ಖಂಡಿತ ಖಂಡಿತ ಸಿಕ್ಕಿದ್ರೆ ಮಾಡೋಣ ಅಂತ ಅಣ್ಣ ಹೇಳಿದರು.
ಓಕೆ.
ಇವಾಗ ನಾನು ಅದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ. ನಂಗೆ ಆ್ಯಕ್ಚುಲಿ ಅಣ್ಣನೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಬೇಕು ಅನ್ನೋದಿದೆ.
ಗ್ರೇಟ್.
ನೋಡೋಣ, ಅದು ದೇವ್ರಾಗ ಅವ್ರಾಗ ಅವರೇ ಕೊಟ್ಟರೆ ವೆಲ್ ಆ್ಯಂಡ್ ಗುಡ್.
ಇಲ್ಲ, ಅದು ಹೋಪ್ಫುಲಿ ಆದಷ್ಟು ಬೇಗ ಆಗಲಿ. ಅದು ನಿಮ್ಮ ಡೈರೆಕ್ಷನಲ್ಲೇ ಆದ್ರೂ ಅಂತೂ I think ಅದೊಂದು ಬೆಸ್ಟ್ ಪಾರ್ಟ್ ಅಂತ ಅನ್ಸುತ್ತೆ ನಿಮ್ಮ ಇಡೀ ಲೈಫಲ್ಲಿ.
ಹೌದು.
ಸೊ ಅದು ಆದಷ್ಟು ಬೇಗ ಆಗಲಿ ಅಮೂಲ್ಯ ಅವರೇ.
ಏ ಖಂಡಿತ ಖಂಡಿತ ಆಗಲಿ. ಆ್ಯಂಡ್ ಆಲ್ಸೋ ಅದೇ ಅಣ್ಣ ಇದುವರೆಗೂ ಮಾಡಿರೋ ಸಿನಿಮಾಗಳ ಪಾತ್ರಗಳೆಲ್ಲ ನನಗೆ ಗೊತ್ತಲ್ವಾ, ಸೊ ಇನ್ನೇನಾದ್ರು ಡಿಫ್ರೆಂಟಾಗಿ ಮಾಡಿಸ್ಬೋದಾ ಅಂತ ಯೋಚನೆ ಮಾಡೋಕ್ಕೆ ಸಹಾಯ ಆಗುತ್ತೆ.
ಹ್ಮ್.